ಎಲ್ಲರಿಗೂ ನಮಸ್ತೆ. SAI KRISHNA channel ವತಿಯಿಂದ ಎಲ್ಲರಿಗೂ ನವರಾತ್ರಿಯ ಶುಭಾಶಯಗಳು. ದೇವಿ ಪುರಾಣ ಅಧ್ಯಾಯ -3. ನಮೋ ದೇವೈ ಮಹಾದೇವೈ ಶಿವಾಹೈ ಸಂತತಂ ನಮಃ ಸರ್ವದೈತ್ಯ ವಿನಾಶನೈ ದಿವ್ಯರೂಪಿಣಿ ತೇ ನಮಃ. ದೇವಿಯಿಂದ ಮಹಿಷಾಸುರನ ಸೈನ್ಯ ನಾಶವಾದ ನಂತರ ಅವನು ಕೋಪಗೊಂಡವನಾಗಿ ತನ್ನ ಸೇನಾನಿ ಮತ್ತು ಆಪ್ತನಾದ ರಸಿಲೋಮನೆಂಬ ದೈತ್ಯನನ್ನು ಯುದ್ಧಕ್ಕೆ ಕಳುಹಿಸಿದನು. ರಸಿಲೋಮನು ದೇವಿಯ ವಾಹನವಾದ ಸಿಂಹವನ್ನು ತನ್ನ ಬಾಣಗಳಿಂದ ತೀವ್ರವಾಗಿ ಘಾಸಿದನು. ಆದರೆ ಅದು ಅವನಿಗೆ ತಿರುಗಿ ಬಂದು ಘಾಸಿಗೊಂಡನು. ದೇವಿಯ ಮೇಲೆ ಬಾಣಗಳನ್ನು ಪ್ರಯೋಗಿಸಲು ಅವನು ವ್ಯರ್ಥವಾದನು. ರಸಿಲೋಮನ ರಥ, ಅಸ್ತ್ರ, ಖಡ್ಗ, ಬಾಣಗಳು ನಾಶವಾದವು. ಆಗ ಅವನು ಆ ಹೆಂಗಸು ಸಾಮಾನ್ಯಳಲ್ಲ, ಆದರೆ ಸ್ತ್ರೀಯನ್ನು ಕೊಲ್ಲುವುದು ಸರಿಯಲ್ಲ ಎಂದುಕೊಂಡನು. ಅಷ್ಟರಲ್ಲಿ ದೇವಿಯು ತನ್ನ ಬಾಣವನ್ನು ಆ ದೈತ್ಯನ ಮೇಲೆ ಪ್ರಯೋಗಿಸಿದಳು. ಇದರಿಂದ ರಸಿಲೋಮನ ಕವಚ, ಆಯುಧಗಳು ನಾಶವಾದವು. ಅವನು ತನ್ನ ಗದೆಯನ್ನು ದೇವಿಯ ಮೇಲೆ ಪ್ರಯೋಗಿಸಿದನು. ತನ್ನ ಶೂಲದಿಂದ ದೇವಿಯು ಅದನ್ನು ಪುಡಿಗೊಳಿಸಿದಳು. ರಸಿಲೋಮನು ಮೂರ್ಛಿತನಾದನು. ಮತ್ತೆ ಎದ್ದವನಾಗಿ ಶಕ್ತ್ಯಾಯುಧವನ್ನು ಪ್ರಯೋಗಿಸಲು ಅದೇ ಆಯುಧದಿಂದ ದೇವಿಯು ಅವನನ್ನು ಘಾಸಿಸಿದಾಗ ಅವನು ಸತ್ತು ಶಕ್ತ್ಯಾಯುಧವು ದೇವಿಯ ಕೊರಳಲ್ಲಿ ಹಾರವಾಗಿ ಬಂದು ಸೇರಿತು. ರಸಿಲೋಮನು ದೇವಿಯಿಂದ ಹತನಾದ ಬಳಿಕ ಅವನ ಮಿತ್ರ ರುದ್ರಗ್ರಹನು ತನ್ನ ಬಿಲ್ಲುಬಾಣಗಳಿಂದ ದೇವಿಯ ಮೇಲೆ ಪ್ರಯೋಗಿಸಿದನು. ಮೋಡದ ಮಳೆಯಿಂದ ಆಕಾಶ ಆವರಿಸಿತು. ದೇವಿಯು ತನ್ನ ಮೇಘಾಸ್ತ್ರದಿಂದ ಅದನ್ನು ಕರಗಿಸಿದಳು. ರುದ್ರಗ್ರಾಸುರನಿಗೆ ಸ್ತ್ರೀಯೊಬ್ಬಳ ಪರಾಕ್ರಮ ನೋಡಿ ಆಶ್ಚರ್ಯವಾಯಿತು. ತ್ರಿಮೂರ್ತಿಗಳನ್ನು ಎದುರಿಸಬಲ್ಲ, ತಮ್ಮ ಬಾಣಗಳನ್ನು ಎದುರಿಸಿದ ಈಕೆ ಯಾರೆಂದುಕೊಂಡನು. ನೀನ್ಯಾರು? ನೀನು ದೇವತೆಗಳ ಬಂಧುವೇ ಎಂದು ಕೇಳಿದನು. ದೇವಿಯು ದೈತ್ಯನ ಮಾತಿಗೆ ನಸುನಕ್ಕು, ನಾನು ಜಗನ್ಮಾತೆ ಮಹಾಲಕ್ಷ್ಮಿ. ನನ್ನ ಮಕ್ಕಳನ್ನು ರಕ್ಷಿಸಲು, ನಿಮ್ಮ ಕುಲದ ನಾಶ ಮಾಡಲು ಇಲ್ಲಿಗೆ ಬಂದಿರುವೆ. ನಿನ್ನ ಮಹಿಷಾಸುರನಿಗೆ ಅವನ ಸಂಹಾರ ಸಮಯ ಸಮೀಪವಾಗಿದೆ ಎಂದು ತಿಳಿಸು ಎಂದು ನುಡಿದಳು. ಕುಪಿತನಾದ ರುದ್ರಗ್ರಹನು, ಮಹಿಷಾಸುರನಲ್ಲದೆ ತ್ರಿಲೋಕದಲ್ಲಿ ಪ್ರಬಲ ಪರಾಕ್ರಮಿ ಯಾರಿದ್ದಾರೆ? ಎಲ್ಲಿ ಈ ದೇವತೆಗಳು? ನೋಡು ನನ್ನ ಪರಾಕ್ರಮ ಎನ್ನುತ್ತಾ ಮಾಯಾಸ್ತ್ರವನ್ನೆಸೆದನು. ದೇವಿಯು ತನ್ನ ಲೀಲೆಯಿಂದ ರುದ್ರಗ್ರಹನ ರಥ, ಸಾರಥಿ, ಅಸ್ತ್ರ, ಸೈನ್ಯವನ್ನು ಒಂದೇ ಬಾಣದಿಂದ ಧ್ವಂಸಗೊಳಿಸಿದಳು. ಅವನ ಅಸ್ತ್ರವನ್ನು ಕತ್ತರಿಸಿದಳು. ದೈತ್ಯನು ಸಂಮೋಹನಾಸ್ತ್ರ ಪ್ರಯೋಗಿಸಿದನು. ಅದು ತಿರುಗುಬಾಣವಾಗಿ ದೈತ್ಯನಿಗೆ ಎಚ್ಚರ ತಪ್ಪಿ ಮಲಗಿತು. ಮತ್ತೆ ಅವನು ಶಾಂಭವಾಸ್ತ್ರವನ್ನು ಪ್ರಯೋಗಿಸಿದನು. ಆಗ ಸಾವಿರಾರು ಹುಲಿಗಳು, ರಕ್ಕಸರು, ಸಿಂಹ, ಶರಭಗಳು ಹುಟ್ಟಿದವು. ಪಾಶವನ್ನು ದೇವಿಯು ಪ್ರಯೋಗಿಸಲು ಅವನ ಮಾಯಾಸೃಷ್ಟಿ ನಾಶವಾಯಿತು. ಗದೆಯನ್ನು ಅವನು ಎಸೆಯಲು ದೇವಿಯು ಬಾಣದಿಂದ ಅವನ ತಲೆಯನ್ನು ತುಂಡರಿಸಿದಳು. ದೈತ್ಯನ ಮುಂಡದ ಭಾಗ ಹೋರಾಟಕ್ಕೆ ಬಂದಾಗ ಅದನ್ನು ಕತ್ತರಿಸಿ ಉಳಿದ ದೈತ್ಯರನ್ನು ದೇವಿಯು ಕೊಂದು ಹಾಕಿದಳು. ದೇವತೆಗಳು ಮಹಾದೇವಿ ಎಂಬಲ್ಲಿಗೆ ದೇವಿಯ ಮಹಾತ್ಮೆಯ ಮೂರನೇ ಅಧ್ಯಾಯ ಮುಗಿಯಿತು. ಯಾ ದೇವಿ ಸರ್ವಭೂತೇಷು ಶ್ರದ್ಧಾರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಕಾಂತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ದಯಾರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಎಲ್ಲರಿಗೂ ಧನ್ಯವಾದಗಳು. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ, ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಆಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾವು ಸರ್ವೋ ಜನೋ ಸುಖಿನೋ ಭವಂತು. ಜೈ ಸಾಯಿರಾಮ್.